ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬುಧವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ನನ್ನ ಗಡಿಬಿಡಿ ಕೆಲಸಗಳು ಯಾವ ರೀತಿ ಇರುತ್ತೆ ಅನ್ನೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಸಾಂಬಾರು ಹಾಗೆ ಅಡುಗೆ ಎಲ್ಲ ಕೆಲಸ ನಾನು ಬೆಳಗ್ಗೆ ಟೈಮೇ ಮುಗಿಸ್ಕೊಂಡ್ಬಿಡ್ತೀನಿ. ಮಧ್ಯಾಹ್ನ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಪಾಲಕ್ ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಹೆಸ್ರು ಬೇಳೆ, ಈರುಳ್ಳಿ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ ಹಾಗೆ ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ತೊಳೆದಿಟ್ಕೊಂಡಿದ್ದೀನಿ. ಒಂದು ಟೊಮೊಟೊ, ಒಂದು ಎರಡು ಈರುಳ್ಳಿ ಲೆಕ್ಕದಲ್ಲಿ ಹಾಕ್ಕೊಳ್ಳಿ. ಖಾರಕ್ಕೆ ಹಸಿಮೆಣ್ಸಿಕಾಯಿ ಎಷ್ಟು ಬೇಕೋ ಅಷ್ಟು, ಬೆಳ್ಳುಳ್ಳಿ ದಪ್ಪ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಕುಕ್ಕರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಅದೇ ಕುಕ್ಕರಲ್ಲಿ ನೋಡಿ ಈ ರೀತಿ ಇಟ್ಬಿಟ್ಟು ಕಡಲೆಕಾಳನ್ನು ಬೆಳಗ್ಗೆ ಊಟದ ಜೊತೆ ಆಗಲಿ ತಿಂಡಿಗಾಗಲಿ ಪ್ರೋಟೀನ್ ಇರಲೇಬೇಕು ನನ್ನ ಮಗಳಿಗೆ. ಜಿಮ್ಗೆ ಹೋಗ್ತಾ ಇದ್ದಾರೆ ಮಕ್ಕಳಿಬ್ರು. ಸ್ವಲ್ಪ ಮೊಳಕೆ ಕಟ್ಟಿದ್ರು ಓಕೆನೇ, ಇಲ್ಲ ಹಾಗೆ ಆದರೂ ಬೇಯಿಸಿ ಉಸ್ಲಿ ಥರ ಮಾಡ್ಕೊಳ್ತೀನಿ. ಉಸ್ಲಿಗೆ ನೋಡಿ ತೆಂಗಿನಕಾಯಿ ಎರಡು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಳ್ಳೋರು ಈರುಳ್ಳಿನೂ ಹಾಕ್ಕೊಳ್ಬೋದು. ಸೊ ಈರುಳ್ಳಿ ಸ್ವಲ್ಪ ಕಮ್ಮಿ ಇತ್ತು, ಸಾಂಬಾರಿಗೆಲ್ಲ ಬೇಕು ಅಂದ್ಬಿಟ್ಟು ಇದಕ್ಕೆ ಮಾಡಿ ಇಟ್ಟಿದ್ದೀನಿ. ಬೇಯ್ತಾ ಇರಲಿ. ಸೊಪ್ಪು ಜೊತೆನೇ ಇಟ್ಬಿಟ್ರೆ ಬೇಗ ಎರಡು ಬೆಂದ್ಕೊಳ್ಳುತ್ತೆ. ಸಪ್ರೇಟ್ ಸಪ್ರೇಟ್ ಮಾಡೋಕ್ಕೋದ್ರೆ ಗ್ಯಾಸು ವೇಸ್ಟು, ಟೈಮು ವೇಸ್ಟು. ಅದರಲ್ಲೂ ಬೆಳಗ್ಗೆ ಅಂತೂ ನನಗೆ ಐದು ನಿಮಿಷ ಟೈಮ್ ಎಕ್ಸ್ಟ್ರಾ ಇದ್ದರೆ ನನಗೆ ಎಷ್ಟೋ ಟೈಮ್ ಸಿಕ್ದಂಗೆ ಆಗುತ್ತೆ, ಅಷ್ಟು ಬ್ಯುಸಿ ಇರ್ತೀನಿ ನಾನು. ಸೊ ಎಲ್ಲ ಬೇಯಿಸಿದಾದ ನಂತರ ರುಬ್ಕೊತೀನಿ. ಹಾಗೆಯೇ ಈಗ ತಿಂಡಿಗೆ ಟೊಮೊಟೊ ಬಾತ್ಗಿಡ್ತೀನಿ. ಅದು ಸಾಂಬಾರು ಸ್ವಲ್ಪ ಬಿಸಿ ಕಮ್ಮಿ ಆಗಲಿ, ಸೊಪ್ಪು ರುಬ್ಲಿಕ್ಕಾಗಲ್ಲ. ಸ್ವಲ್ಪ ಎಣ್ಣೆ, ಈರುಳ್ಳಿ, ಒಂದು ಕಾಲು ಕೆ ಜಿ ಆಗೋಷ್ಟು ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಟೊಮೊಟೊ ಜೊತೆ ಹಾಕಿದ್ರೆ ಬೇಗ ಬೇಯುತ್ತೆ. ಸೈಡ್ಗೆ ಇಟ್ಕೊಳ್ಳೋಣ. ಬೇಯೋ ಅಷ್ಟರಲ್ಲಿ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ ಫ್ರೈ ಮಾಡಿ, ಹಾಗೆಯೇ ಬೇಯಿಸಿರೋಂತಹ ಕಡಲೆಕಾಳು, ಹಾಗೆ ನಾನು ಏನು ತರಿ ತರಿಯಾಗಿ ರುಬ್ಬಿಟ್ಕೊಂಡಿರೋಂತಹ ಕಾಯಿ ತುರಿ ಹಾಗೆ ಹಸಿಮೆಣ್ಸಿಕಾಯಿ ಅದನ್ನು ಹಾಕ್ಕೊಂಡೆ. ಈಗ ಟೊಮೊಟೊ ಬಾತ್ಗೆ ಬಂದು ಸ್ವಲ್ಪ ಲೈಟಾಗಿ ನಾನು ಮಸಾಲೆ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಏನು ಹಾಕಿದ್ದೀನಿ ಅಂದರೆ ಇದು ಬೀನ್ಸ್ ಸ್ವಲ್ಪ, ಬಟಾಣಿ ಇಷ್ಟೇ ಹಾಕಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಗರಂ ಮಸಾಲೆ ಹಾಕ್ತೀನಿ ಅಷ್ಟೇ. ಆದಷ್ಟನ್ನು ಹಾಕ್ಬಿಟ್ಟು ಪಲಾವ್ ಎಲೆ ಹಾಕಿ ಅದು ನೀರು ಕುದೀಲಿ. ಹಾಗೆಯೇ ರುಬ್ಬಿಟ್ಕೊಂಡಿರೋಂತಹ ಸೊಪ್ಪಿನ ಮಿಶ್ರಣ ಹಾಕ್ಬಿಟ್ಟು ಅದನ್ನು ಸಹ ಸೈಡಲ್ಲಿ ಇಡಿ ಇಡೋಣ, ಕುದೀತಾ ಇರಲಿ. ಈಗ ಟೊಮೊಟೊ ಬಾತ್ಗೆ ಒಂದು ಕುದೆ ಬಂದಿದೆ. ಬಂದಿದ ನಂತರ ಬಿಸಿ ನೀರನ್ನು ಹಾಕಿ ಬೇಯಲಿಕ್ಕೆ ಇಟ್ಬಿಡೋಣ. ಹಾಗೆ ಕರ್ಬೂಜ ಹಣ್ಣು ತೊಗೊಂಬಂದಿದ್ರು, ಅದ್ರ ಜೊತೆಗೆ ಕಟ್ ಮಾಡಿ ಇಟ್ಬಿಟ್ರೆ ಹೋಗೋಗ್ತಾ ಬರ್ತಾ ತಿಂತಾರೆ ಅಂತ ಹೇಳಿ ಕಟ್ ಮಾಡಿ ಇಡ್ತಾ ಇದ್ದೀನಿ. ಸೊ ಒಂದು ಫ್ರಿಜ್ಜಲ್ಲಿ ಹಾಕಿಟ್ಬಿಟ್ರೆ ಬಾಕ್ಸಲ್ಲಿ ಜ್ಯೂಸಿಗೆ ಬೇಕಂದ್ರೂ ಹಾಕ್ಕೊಳ್ಬೋದು. ಆದಷ್ಟು ಹಣ್ಣು ತರಕಾರಿಗಳನ್ನು ತಿನ್ನಿ, ಒಳ್ಳೆ ಫುಡ್ ತಿನ್ನಿ, ಆರೋಗ್ಯವಾಗಿರಿ. ನಾವು ಹೊರಗಡೆ ಹೋಗಿ ಹೋಟ್ಲುಗಳಲ್ಲಿ ತಿನ್ನೋದಕ್ಕಿಂತ ಮನೆಯಲ್ಲೇ ಸ್ವಲ್ಪ ನಮಗೆ ರಿಸ್ಕ್ ಆದರೂ ಪರವಾಗಿಲ್ಲ, ಮಾಡಿದ್ರೆ ಆರೋಗ್ಯನೂ ಇರುತ್ತೆ, ಮನೆಗೆ ಎಲ್ಲರಿಗೂ ಆರೋಗ್ಯ ಕಾಪಾಡ್ಕೊಳ್ಬೋದು. ನಾವು ಗೃಹಿಣಿಯರು ಈ ರೀತಿ ಮಾಡಿಕೊಂಡ್ರೆ ಪ್ಲಾನಿಂಗ್ ಮಾಡಿ ಆರಾಮ್ಸೆ ಎಲ್ಲರೂ ಆರೋಗ್ಯವಾಗಿರ್ಬೋದು. ನೋಡಿ, ನಮ್ಮ ಮನೇಲಿ ಇಷ್ಟು ಕೆಲಸ ಹತ್ತು ಗಂಟೆ ಅಷ್ಟರಲ್ಲಿ ಮುಗಿದ್ಬಿಡುತ್ತೆ. ಮಧ್ಯಾಹ್ನ ಈಗ ಸಾಂಬಾರಿಗೆ ಮುದ್ದೆ ಬೇಕೋ ಮುದ್ದೆ ಮಾಡ್ಕೊಳ್ತೀನಿ, ಒಂದು ಎರಡು ಎರಡೂವರೆ ಹಂಗೆ. ರೈಸ್ ಬೇಕೋ ರೈಸು, ಚಪಾತಿ ಕಲಸಿಟ್ಟಿರೋದು ಹಿಟ್ಟಿದ್ದೇ ಇರುತ್ತೆ, ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಯಾವ್ದು ಬೇಕಾದರೂ ತಿನ್ಕೊಳ್ಳಿ ಅಂತ. ಇಷ್ಟು ಕೆಲಸಗಳನ್ನು ಮಾಡಿದ್ರೆ ಸಂಜೆವರೆಗೂ ನನಗೆ ಬೇರೆ ಹೊರಗಿನ ಕೆಲಸ ಆಗಲಿ, ಮನೇಲಿ ಏನೋ ಒಂದು ಟೈಲರಿಂಗು, ಬ್ಲೌಸ್ ಹೊಲಿಯೋದು, ಏನೋ ಒಂದು ಕೆಲಸ ಇದ್ದೇ ಇರುತ್ತೆ. ಅಷ್ಟು ಕೆಲಸಗಳನ್ನು ಆರಾಮ್ಸೆ ಮಾಡ್ಕೋಬೋದು, ಯಾವುದೇ ರಿಸ್ಕ್ ಇಲ್ದಿರ. ಸೊ ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕರ್ಬೂಜ ಹಣ್ಣು ಸಿಟಿಗೆ ಹೋಗಿದ್ಲು ಮಗಳು, ಕಮ್ಮಿ ರೇಟ್ ಇತ್ತು ಅಂತ ಹೇಳಿ ದಪ್ಪದು ಎರಡು ತೊಗೊಂಬಂದ್ಬಿಟ್ಟಿದ್ದಾಳೆ. ಸ್ವಲ್ಪ ಇದು ಹಣ್ಣಾಗಿರೋ ಥರ ಇತ್ತು, ಸೊ ಅದನ್ನು ಬೇಗ ಕಟ್ ಮಾಡಿದೆ. ಸಾಂಬಾರು ಕುದ್ದು ಸಾಸಿವೆ, ಎಣ್ಣೆ, ಕರಿಬೇವು ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಸಿಂಪಲ್ ಒಗ್ಗರಣೆ ಕೊಟ್ಟರೆ ರೆಡಿ ಸಾಂಬಾರು. ಅನ್ನಕ್ಕಂತೂ ಸೂಪರಾಗಿರುತ್ತೆ. ನನ್ನ ಮಗಳಿಗೆ ಈ ಸಾಂಬಾರಂತೂ ತುಂಬ ಅಂದರೆ ತುಂಬ ಇಷ್ಟ ಅವಳಿಗೆ. ಈಗ ಫೈನಲಿ ನೋಡಿ, ಕಾಳು ಉಸ್ಲಿ ಸಾಂಬಾರು, ಹಾಗೆಯೇ ಸ್ವಲ್ಪ ಕರ್ಬೂಜ ನಾನು ತಿಂಡಿಗೆ ತಿನ್ಕೊಂಬಿಡ್ತೀನಿ. ನನ್ನ ಮಗಳು ಬೇಕಾದರೆ ತಿಂತಾಳೆ ಮಧ್ಯಾಹ್ನ, ಅವಳು ಊಟ ಎಲ್ಲ ಆದಮೇಲೆ ಕೊಟ್ಟರೆ. ಟೊಮೊಟೊ ಬಾತನ್ನು ಸಹ ನೋಡಿ ಎರಡು ವಿಷಲ್ ಹಾಕಿಸಿ ಹಾಗೆಯೇ ಇದು ಪ್ರೆಷರ್ ಬರದೆ ಹಾಗೆ ಬಿಟ್ಟಿದ್ದೆ. ಅನ್ನ ಅಂತೂ ಸೂಪರಾಗಿ ಆಗಿದೆ. ಸಿಂಪಲ್ಲಾಗೆ ಬೆಳಗ್ಗೆ ಟೈಮ್ ಜಾಸ್ತಿ ಮಸಾಲೆ ಐಟಮ್ಗಳಂತೂ ತಿನ್ನೋದಕ್ಕೆ ಆಗೋಲ್ಲ. ಎಕ್ಸ್ಪೆಷಲಿ ರೈಸೇ ಮಾಡೋದಿಲ್ಲ ನಾನು ಬೆಳಗ್ಗೆ ಟೈಮು. ಸೊ ಇವತ್ತು ಡೈಲಿ ಚಪಾತಿ ಅದು ಇದು ಡಯಟ್ ಫುಡ್ಡೇ ಇರುತ್ತೆ ಅಂತ ಹೇಳ್ಬಿಟ್ಟು ರೈಸ್ ಮಾಡಿದೆ. ಟೊಮೊಟೊ ಬಾತು, ಹಾಗೆಯೇ ಕಾಳು ಉಸ್ಲಿ, ಸಾಂಬಾರು ನೋಡಿದ್ರಲ್ವ. ಸೊ ಇದಿಷ್ಟು ನನ್ನ ಇವತ್ತಿನ ರೆಸಿಪಿ ಫ್ರೆಂಡ್ಸ್.